ಕಾಂಕುಂ ಪಾಪಂ ಪಾಪಂ ಏನಪ್ಪ ನಾವು ಯಾರ ಯಾರ ನಾವು ಯಲ್ಲಮ್ಮ ನಾವು ನರಸಿಂಹರಾಜು ಬಳ್ಳಾಪುರ ನಮಗೆ ಮಕ್ಕಳಿದವೇ ಸಂಸಾರ ಐತೆ ಹಲೋ ಅಂಕಲ್ ನಿಮ್ಮ ಹೆಸರು ನರಸಿಂಹರಾಜು ತಾನೆ ಏನವ ನೀವು ನಮ್ಮ ಮನೆಗೆ ಬಂದಿರಲಿಲ್ಲವಾ ನಿಮ್ ಮನೆ ಹಾಳಾಗುವಾಗ ನಾನೇಲಿ ಬಂದಿದ್ದೆ ನಮ್ಮ ಈ ಎಲ್ಲ ನಿನ್ನ ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸು ಅನ್ನ ಕಾಣ್ತೈತ್ ನೀನ್ ಈಗ್ಲೇ ಸುಳ್ಳು ಹೇಳ್ತೀಯ ಅಲ್ಲ ನಿನ್ನ ಹೆಂಡ್ ಬಂದಿದ್ದೀನಿ ಹೆಂಗಂತ ಹೇಳಿ ಪರಮಾತ್ಮ ಒಂದ್ ಜಾತಂದ್ರೆ ಹಣೆ ಹೇಳು ಅಲ್ಲ ಅಂಕಲ್ ಇವತ್ತು ನೀವು ಕೇಕ್ ಎಲ್ಲ ತಾಮಂದಿದ್ರಿ ನಮ್ಮ ಮನೆಗೆ

ಅಯ್ಯಾಲ ಕೆಡಿಸ್ಬೇಡಿ ಸ್ವಾಮಿ ನೋಡ ನಮ್ಗೆ ಇವತ್ತೇ ಇವತ್ತೆ ಇಷ್ಟು ವರ್ಷಕ್ಕೆ ಇವತ್ತೇ ಮಾತಾಡ್ಂಗಿರೋದ್ ನಾನು ತಲೆ ಕೆಡಿಸ್ಬೇಡಿ ನೋಡಿ ಮಾತಾಡೋದು ಇಂಕಿ ಕೇಳಂಗ ಆಗ್ಬಿಡ್ತೇತಿ ನಂಗೆ ಆಯ್ತು ನಿನ್ ಹೆಸರು ನರ್ಸಿಮಣ್ಣ ಅಲ್ಲ ಬಳ್ಳಾಪುರ ಓ ಹಾ ಆಯ್ತು ಹ ನಿಮ್ ಅಪ್ಪರ್ನ ನಡ್ಕೊಂಡ್ ಹೋಗ್ತಾ ಇದ್ರು ನಡ್ಕೊಂಡ್ ಹೋಗ್ಬೇಕ ಸೈಕಲ್ ತೊಳ್ಕೊಂಡು ಹೋಗ್ಬೇಕಾರ ಗಿ ಗಿಡ ಮಾಡೋದ್ ತೊಂದರೆದಲ್ಲ ಹೋಗಿ ಆ ಕಾರ್ ಮಧ್ಯದಾಗ ಹೋಗಿ ನೀರೆಲ್ಲ ಹಾಯ್ಸಿ ಮೆಣಸಿಯಾಗಿ ಗಿಡಕ್ಕೆ ಆ ಕೋಸಿನ ಎಲ್ಲಾ ಇದಾಯಿಸ್ಬಿಟ್ಟು ಅದ ನೀನೇ ಹೋಗಿ ಮಾಡ್ಸ್ಬಿಟ್ಟು ಬಂದು ಆಮೇಲೆ ಕೂಡ ಮನಿ ಕಣಕ್ಕಿಲ್ಲ ನಿಮ್ ಮಟ್ ಮಂಟ್ ಮಧ್ಯಾಹ್ನ ಏನಕ್ಕೆ ಮಣಿ ಕಂಡಿದ್ದೀನಿ ನೀನು ನೀನ್ ದೊಡ್ಡ ದೊಡ್ಡ ದೊಡ್ಡನು ಅಲ್ಲ ಚಿಕ್ಕನು ಚಿಕ್ಕನೂ ಅಲ್ಲ ನೀನ್ ಏನ್ ಈ ತರ ಮಾಡ್ತೀನಿ ನೀನು ಹಾ ನಾವ್ ಏನಂದ್ ಹೇಳಿದ್ರೆ ನಮ್ನೆ ಬೈಕ್ ಅನ್ನ ಓಡಾಡ್ತಿ ಆ ಅಂತ ನನ್ ಮಗ ಇಂತ ನನ್ ಮಗ ಅಂತ ಹೇಳಿ ಹಾ ನೀನ್ ಆದ್ರೆ ಸುಮ್ಮನೆ ಕೂಡ್ ಕೂಡ ದುಡ್ಡು ಒಂದ್ ದುಡ್ ದುಡ್ಡು ಕುಡದ್ ಮನೆ ಮನೆ ಮನೆಗ್ ಕಂತಿ ಮೆಣಸಿಯಾಗಿ ಗಿಡಕ್ಕೆ ನೀರ್ ಹಸಕ್ ಹೋಗೋಣ ಮೊನ್ನೆ ಹೋದ್ ವರ್ಷ ನೀವು ಎಂಟ್ ಕ್ವಿಂಟಲ್ ಮೆಣಸಿಗೆ ಹಾಕ ಬಾರದು ದುಡ್ಡು ಬಾಚುದ್ರಿ ನಾವೇನ ಕೇಳಕ್ ಬಂದ್ವ ನಮ್ಗೆ ಬ್ಯಾಗ ಕೇಳಿ ಏನೋ ಚೆನ್ನಾಗಿದ್ರೆ ನೀನು ಚೆನ್ನಾಗಿರ ನಮ್ಗೂ ಸಾಕು ಅವ್ರ ದುಡ್ಡು ದುಡ್ಡು ಮನೆಯ ದುಡ್ಡು ಮಣಗಿರ್ತಾರೆ ನೀನ್ ತಾಂಡ ಪೆಟ್ಕೆಲ್ಲಿ ನೀನ್ ತಾಂಡ ಕುಡ್ದ್ ಕೂಡ್ ಬಂದು ಹಿಂಗ ಮನಿ ಕ್ಬಿಟ್ರೆ ಒದ್ಕೊಂಡು ಆಮೇಲೆ ತಿನ್ಕೊಂಡು ಮನಿ ಕಂಡು ಕೂಡ್ಕೊಂಡು ಬಿತ್ಕೊಂಡು ಉಣಿಕೊಂಡು ಕಂಡು ಕುಡ್ಕೊಂಡು ಮಗುಟ ಮಾಡ್ಕೊಂಡು ಮನಿ ಕಂಡು ಎದೊಳದು ಮನಿ ಕಣದು ಕುಡಿಯೋದು ಬರೋದು ಮನಿ ಕಣದು ಅಯ್ಯೋ ಕುಡಿಯೋದು ಮನಿ ಕಣದು ಬರೋದು ಮಾತ್ರೆ ಮಾತ್ರೆ ಇದು ಎದ್ದು ಮನೆ ಓ ಮೆಣಸಿನ್ಕಡೋ ಎಂಟು ಗಿಂಟು ಮೆಣಸಿನ್ಕಾಯಿ ಓ ಸರೋಜ ನನಗ ಹುಚ್ಚು ಬಂತು ಮಾತ್ರೆ ಇದು ಏನಪ್ಪ ಹಿಂಗ್ ಮಾತಾಡ ನಾ ಹೆಸರು ಬೇಗ ಅಲ್ಲ ಹೆಸರು ಮಾಡ್ಕೊಂಡಿದ್ಯಾ ಚೆಲ್ವಣ್ಣ ಹೋಗಿ ನರಸಿಂಹಣ್ಣ ಮಾಡ್ಕೊಂಡಿದ್ಯಾ ನರಸಿಂಹಣ್ಣ ಆದ್ರೆ ಏನು ಚೆಲ್ವಣ್ಣ ಆದ್ರೇನು ನೀನು ಿ ಗೊತ್ತಾಯ್ತಾ ನಮ್ಗೆಲ್ಲಾ ಹೆಸರು ಗೊತ್ತಾಯ್ತೇ ನೀನ್ ಎಂತನು ನೀನ್ ಹೆಂಗೆ ನೀನ್ ಒಂದ್ ಕಾಲದ ಹೆಂಗಿದ್ದೆ ನಂಗ್ ಗೊತ್ತಾಯ್ತಾ ನನ್ಗೆಲ್ಲಾ ಗೊತ್ತಾಯ್ತಿ ನೀನ್ ಕೋಟೆದಿ ಸೋರ ನಿನ್ ಗೊತ್ತಾಯ್ತಾ ಅವಾಗ ತಿನ್ಕೊಂಡು ನಾಕ್ ಜನಕ್ಕೆ ಬಟ್ಟೆ ಬರೆ ಎಲ್ಲಾ ದಾನ ಮಾಡ್ತಿದ್ದೆ ಈಗ ಸಂಕ್ರಾಂತಿ ಹಬ್ಬ ಬಂದ್ರೆ ಬಟ್ಟೆ ದಾನ ಹೇಳ್ತಾ ಇರೋದು ಯಾವ್ದು ನಾನೇನು ಇಲ್ಲ ನಾನ್ ಶಂಕರಪ್ಪನೂ ಅಲ್ಲ ಶಂಕರಪ್ಪನೂ ಅಲ್ಲ ಗಂಗಣ್ಣು ಅಲ್ಲ ನಿಲಂಬರಿ ಯಾರು ಏ ಇರುವ ನಿಮ್ದು ನೋಡಿ ನಿಮ್ಮದು ಒಂದ್ ಸ್ವಲ್ಪ ಫೋಟೋ ಕೊಟ್ಬಿಡಿ ಪೂಜೆ ಮಾಡ್ಕೊಂಡು ಜೂರ ಸಾಗಿಸ್ಬಿಡ್ತೀನಿ ನನ್ಗೆ ಮಾತ್ರ ಹಿಂಗೆ ನೋಡಿ ಸ್ವಾಮಿ ಪರಮಾತ್ಮ ಚೆಲ್ವಣ ಚೆಲ್ವಣ ಒಂದು ಮನ್ಸನ ಮಾತ್ ಕೇಳು ಆಮೇಲೆ ಏನ್ ಬೇಕಾದ್ರೆ ಅಂತೀನಿ ನೀನು ನೀನ್ ಸಂಕ್ರಾಂತಿ ಹಬ್ಬದಾಗೆ ಬಟ್ಟೆ ಕೊಡ್ತಿದ್ದೆ ನನಗ್ ಗೊತ್ತೈತೆ ಶಿವರಾತ್ರಿ ಹಬ್ಬಕ್ಕೆ ಬಟ್ಟೆ ದಾನ ಕೊಡ್ತಿದ್ದೆ ಯುಗಾದಿ ಹಬ್ಬಕ್ಕೆ ಬಟ್ಟೆ ಕೊಟ್ಟು ಊಟ ಹಾಕ್ತಿದ್ದೆ ಎಲ್ಲಾರ್ಗುನು ಆಮೇಲೆ ತಿರ್ಗಿ ಗೌರಿ ಇದು ವರ್ಮಾಲಕ್ಷ್ಮಿ ಹಬ್ಬಕ್ಕೆ ನಿಮ್ ಮನೆಯೊಳಗೆ ಕುಂಡಿಸಿ ಊರಿನ ಜನಕ್ಕೆ ಊಟ ಹಾಕ್ಸಿ ಭಾಗ್ನ ಕೊಡ್ತಿದ್ದೆ ಗೌರಿ ಹಬ್ಬಕ್ಕೆ ಇರಬರ ಹೆಣ್ಮಕ್ಳಿಗೆಲ್ಲ ಊರಾಗಿರೋ ಹೆಣ್ಮಕ್ಳಿಗೆಲ್ಲ ಭಾಗ್ನ ಕೊಡ್ತಿದ್ದೆ ಆಮೇಲೆ ಗಣೇಶನ ಕುಂಡಿಸಿ ಊರಿಗೆಲ್ಲ ಗಣೇಶನ್ ಕುಂಡಿಸಿ ಮೂರ್ ದಿವ್ಸ ಆರ್ಕೆಸ್ಟ್ರಾ ಎಲ್ಲಾ ಇಕ್ಸ್ತಿದ್ದೆ ಆಯ್ತಾ ಆಮೇಲೆ ಆಯುಧ ಪೂಜೆಗೆ ನಿಮ್ಮ ದೊಡ್ಡೋರ್ ಸತೋದರಲ್ಲ ಅವ್ರಿಗೆಲ್ಲಾ ಇಕ್ಕಿ ದೂಪ ಹಾಕ್ಸಿ ನೀನು ಊಟ ಹಾಕ್ತಿದ್ದೆ ದೀಪಾವಳಿಗೆ ಊರಿನ ಜನಕ್ಕೆ ಪಟಾಕಿ ತಂದ್ಕೊಡ್ತಿದ್ದೆ ಅವಾಗ ನಾ ಮೇಲೆ ಪಟಾಕಿ ಹೊಡ್ದು ಎಷ್ಟ ಖುಷಿ ಪಡ್ತಿದ್ದೋ ನೀನ್ ಹಂಗೆಲ್ಲಾ ಇದ್ದನು ನೀನ್ ಯಾಕೆ ಕುಡದು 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 ಕುಡಿದು ಅಲ್ಲಿ ಉಸಿರ್ ಕಟ್ ಸತ್ತೋದಂಗ ಆತ ನಿಮ್ಗೆ ಹೇಳಿದ್ ಏನೂ ಮಾತಾಡಿ ಏನೂ ಮಾಡಿಲ್ಲಾ ಆಮೇಲೆ ನಾವೇನೂ ಮಾತಾಡಿಲ್ಲಾ ಏನ್ ಮಾತಾಡ್ತಾಂಬರಿ ಒಂದ ಕುಡದು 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 ಏನ್ ಕಿ ತರಾ ಇದ್ ಮಾಡ್ತಿದೀಯ ನೀನು ನೀನೇನ ಕೇ ರಾಜಾ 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 ಕುಡದು ಕುಡದು ಕುಡ್ದು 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 ಮ್ಯಾಕ್ ಮನಿ ಕಂಡ್ ಮನಿ ಕಂಡ ಮನಿ ಕಂಡ್ ಮನಿ ಕಂಡ ಕುಡ್ದು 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 ಮನಿ ಕಡೆ ಮನಿ ಕಡೆ ಮನಿ ಕಂಡು ಆಲೋಟೆಗೆ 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 ಕುಡ್ದು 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 ಆ ಕಡೆ ಒಂದ್ ಕಿಡ್ನಿ ಹೋಗ್ಬಿಡೈತೆ ಹಿಂಗೆ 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 ಮಾತಾಡಿ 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 ನುಂಗಿ ನುಂಗಿಲ್ಲ ಕಿಡ್ನಿ ಬೇರೆ ಹೋಗ್ತೈತೆ ಅಂದ್ರ ಅದ ಯಾರು ಬಳ್ಳಾಪುರ ಯಾ ಬಳ್ಳಾಪುರ ನರಸಿಂಹರಾಜ್ ಅವಕಾಶ ಮಾಡ್ಕೊಡಿ ಅಣ್ಣ ನೀನು ಹೆಂಗೆ ಓಡಾಡ್ತಿದ್ದೆ ಹೆಂಗೆ ಬದುಕ್ತಿದ್ದೆ ನೀನ್ ಹೆಂಗೆ ಜೀವನ ಮಾಡ್ತಿದ್ದೆ ನೀನ್ ಹೆಂಗ್ ತಿಂದು ಊಟ ಏನು ಉಪಾಚಾರ ಏನು ನಿನ್ನ ಬಟ್ಟೆ ಏನು ಬರೆ ಏನು ನಿನ್ ಶೂ ಏನು ನಿನ್ನ ಒಡವೆ ಏನು ನಿನ್ನ ಕಾರ್ ಏನು ನಿನ್ ಸ್ಟೈಲ್ ಏನು ನಿನ್ ಗಾಡಿ ಏನು ನಿನ್ ಸೈಕಲ್ ಏನು ಸೈಕಲ್ ಓಡಾಡ್ಬೇಕಾದ್ರೂ ನೀನು ಓಡಾಡ್ತಿದ್ದೆ ಒಂದು ಶೂ ನೀನ್ ಹಾಕೊಂಡು ರೋಡಕ್ ಬತ್ತಾ ಇದ್ರೆ ನೀನ್ ಹೆಂಗೆ ಒಂದು ಗಂಭೀರ ಒಂದು ಗಾಂಭೀರ್ಯ ಒಂದಿತ್ತು ನೀನ್ ರಾಜನಂಗೆ ಕಾಣ್ತಾ ಇದ್ದೆ ಇವತ್ತು ನೀನ್ ಊರಲ್ಲಿ ಓಡಾಡ್ಬೇಕಾದ್ರೆ ಕುಡ್ದು ಕುಡ್ದೋಗ ಮನಿ ಕಂದಿದೆ ನಮ್ಗೆ ಹೊಟ್ಟೆ ಉರಿತಿದೆ ನಿನ್ ಎಷ್ಟು ಹೊಟ್ಟೆ ಉರಿಬೇಕಾದ್ರೆ ನಮ್ಗೆ ಏನ್ ಒಂದ್ಸಲ ರೈಲು ಹೋದಂಗೆ ಹಬ್ಬ ಟೀ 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 ಅಂತ ಹೋಗುತ್ತಲ್ಲ ಹಂಗೆ ಮಾತಾಡ್ತೀಯಲ್ಲ ನನ್ಗೆ ಎರಡು ಮಾತಾಡ್ರೆ ಸತ್ವಂಗ್ ಆಗ್ತೈತಿ ನೀನ್ ಹಿಂಗ್ ಮಾತಾಡ್ದಾರೆ ನಮ್ಗೆ ಎಷ್ಟು ಹೊಟ್ಟೆ ಹೊಡಿದಿದೆ ನಿನ್ನ ಹೇಳು ನೀ ಇನ್ ಅಮ್ಮಮ್ಮ ಅಂದ್ರೆ ಡಾಕ್ಟ್ರು ನಿನ್ಗೊಂದ್ ಒಂದೂವರೆ ತಿಂಗಳು ಟೈಮ್ ಕೊಟ್ಟಾರಲ್ಲ ಸತ್ತೋಗ್ತಾ ಇರೋ ನೀರಲ್ಲ ಎರಡ್ ಕಿಡ್ನಿನ ಫೇಲ್ ಆಗೈತೆ ಅಂತ ನಮ್ಗೆ ಹೊಟ್ಟೆ ಹೊಡಿಯಲ್ವಾ ಅಯ್ಯೋ ಅಯ್ಯೋ ಯಾ ಡಾಕ್ಟರ್ ದಕ್ಕ ಹೋಗಿಲ್ಲ ಎಲ್ಲೂ ಚೆಕ್ ಮಾಡಿಸಿಲ್ವಲ್ಲ ಇವ್ ಅಮ್ಮನ್ನ ಅದೇ ಸತ್ ಹೋಗ್ತಾರೆ ಅಂತ ಈಗ್ಲೇ ಅದ್ರ ಸ್ಥಾನ ಕುಡ್ಕ್ ನನ್ ಮಕ್ಳಿವ್ರು ನಾವೇನ್ ಕುಡ್ಕ್ ನನ್ ಮಕ್ಳು ಎಲ್ಲಾ ಕಡೆ ನಾವು ಏ ಚೆಲ್ಬಣ್ಣ ನಿನ್ ಬಾಯಿ ಹೋದಂಗೆ ಮಾತಾಡ್ಬೇಡ ನೀನು ನಿನ್ಗ್ ಬಾಯಿ ಹೋದಂಗೆ ಮಾತಾಡ್ಬೇಡ ನೀನು ಡಾಕ್ಟರ್ ಹೇಳಿಲ್ಲ ಮೊನ್ನೆ ಯಾಕೆ ಜೀವ ಇಕ್ಕಂಡಂಗ ಆಗ್ತೈತಿ ಚೆನ್ನಾಗಿ ಕಿಡ್ಡು ಒಂದು ಐದು ಅಂತ ಮಾತ್ರ ನಿಮ್ಗೆ ಬೇಡ ಅಂದ್ರೆ ಎರಡು ಐದು ಅಂತಾರಲ್ಲ ಯಾಕ್ರೆ ಜೀವ ಇಕ್ಕಂಡಂಗ ಆಗ್ತೈತಿ ನಿನ್ ಕಿಡ್ನಿ ಎರಡು ಹೋಗಿದ್ ಕಣೋ ಇನ್ ಒಂದ್ ಚೆನ್ನಾಗಿ ಆಯ್ತು ಈಗ ಯಾಕೋ ನೋವ್ ಬಂದಂಗ ಈ ಕಡೆ ಅಡಾವ್ ನಿನ್ ಒಟ್ಟ ಇರೋದು ಹೆಂಗೋಯ್ತು ಸುಮ್ಕ ಇತ್ತೀಗ ಬೆಂಕಿ ಕೇಳಂಗತ್ತಿ ಅಣ್ಣ ನಿನ್ ಅದಕ್ಕೆ ನಿನ್ ಹೊಟ್ಟೆ ಊದ್ಕೊಂತ ಇರತ್ತೆ ಹೇಳಿ ನಾನು ನಾನ್ ಹೇಳ್ತಾ ಇದ್ದೀನಿ ಗೊತ್ತೈತ ನಿನಗೆ ಒಂಚೂರು ತಣ್ಣಗಿರ ನೀರ್ ಕೊಡು ಇದ್ಕ ಇದ್ದಂಗೆ ನಿನ್ಗೆ ಸುಮಿತ್ ಸುಮ್ಕಿ ಉಸಿರಾಡ ಉಸಿರೇತಾರ ನಿನ್ಗೆ ಹ್ಮ್ ಮಡವ ನಿನ್ಗೆ ಮನೆಗೆ ಅಂಟ ಅಂಟಿರಲಿಲ್ಲ ನಾನು ನಿನ್ನ ಆತ್ಮೀಯ ಸ್ನೇಹಿತ ಅದಿಕ್ಕೆ ತಡ್ಕೋಕಾಗ್ಲಿಲ್ಲ ನಿನ್ ಎರಡು ಕಿಡ್ನಿ ಫೇಲ್ ಆಗಿದೆ ಅದಕ್ಕೆ ನೀನ್ ಹೊಟ್ಟೆ ಊದ್ಕಂತ ಇರೋದು ಗೊತ್ತಾಯ್ತಾ ನಿನ್ ಅವಾಗ ಹೋಗನೋ ಬರೋದ್ ಏನ್ಕಿ ಗೊತ್ತಾ ಗೊತ್ತಾಯ್ತಾ ನಿನ್ಗೆ ಇಲ್ಲ ಎದೆನೋವು ಬರೋದ್ ಏನ್ಕಿ ಗೊತ್ತಾಯ್ತಾ ಇಲ್ಲ ಹೊಟ್ಟೆ ಏನ್ ಗೊತ್ತಾಯ್ತಾ ಎರಡು ಕಿಡ್ನಿ ಹೋಗೈತೆ ನಿಂಗೆ

ನಮ್ಮ ತಂದೆ ತಾಯಿ ಮದುವೆ ಇದೆ ಸರ್ ಬರಬೇಕು ಹಲೋ ಹಲೋ ಯಾರು ಗುರುವಾರ ನಮ್ ತಂದೆ ತಾಯಿ ಮದುವೆ ಇದೆ ಸರ್ ಬರ್ಬೇಕು ದಯವಿಟ್ಟು ಇಲ್ಲೇ ಖಂಡಿತ ಬರ್ತೀನಿ ಸರ್ ಮನೆ ಕೊಟ್ಟ ಇದ್ರ ಪತ್ರಿಕೆ ಹ್ಮ್ ಮನೆಯಲ್ಲಿ ಲಗ್ನ ಪತ್ರಿಕೆ ಕೊಡಕ್ ಬಂದಿದ್ದೆ ಅವಾಗ್ಲೇ ಇರ್ಲಿಲ್ಲ ಮನೆಗೆ ಗೊತ್ತಾಗ್ಲಿಲ್ಲ ತುಮಕೂರ್ ಹೋಯ್ತು ಸರ್ ತುಮಕೂರ್ ಹೋಯ್ತು ಕೇಳಿದೆ

ಎಲ್ಲಾರು ಏನ್ ವಯಸ್ಸಾಯ್ತು ಮದುವೆ ಮಾಡಲ್ಲ ಮದುವೆ ಮಾಡಲ್ಲ ಅಂದ್ರೆ ಇನ್ನೂ ಎಷ್ಟು ವರ್ಷ ಮಾಡಿಕೊಂಡ್ಲಿ ಸರ್ ನಾನು ಒಂದ್ ಮೇಲೆ ಯಾವ ಮದುವೆ ಇದು ಏನು ಕೂಡಿ ಬರ್ತೈತಿ ಅಂತ ಹೇಳ್ತಾರಲ್ಲ ಅವಾಗ ಅವಾಗ ನೋಡಿ ನಾವ್ ಯಾರು ಹಿಡಿದ್ರು ನಿಲ್ಲಲ್ಲ ಅದು ಆಗಿ ಬದ್ ನಾವ್ ನೋಡಿ ಒಂದ್ ವರ್ಷ ಎರಡು ಎರಡು ಮಾಡಿ ಹಾಕೋದು ಇನ್ನೇನ್ ಇನ್ನೊಂದ್ ತಿಂಗ್ಳು ಕಳೆದ್ರೆ ಎರಡು ಮದ್ವೆ ಆಗೋದು ನಾವ್ ಮಾಡ್ಲೇ ಅಂತ ಇತ್ತು ಇನ್ನ ಚಿಕ್ಕ ವಯಸ್ಸು ಅಂತ ಹ್ಮ್ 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 ಹಂಗ ಏನ್ ಮಾಡಕ್ ಕೂಡಿ ಬಂದಾಗ ಅದೇ ನಮ್ ತಂದೆ ಅಲ್ಲೇ ಇಪ್ಪತ್ತೈದು ವರ್ಷ ಆಗಿತ್ತು ಒಂದು ಒಂದೇ ಅಂದ್ರೆ ಅದು ಒಂದ್ ಇರ್ಲಿ ಇಲ್ದಲೆ ಇರ್ಲಿ ಸ್ವಾಮಿ ಇದು ಸುಮ್ನೆ ಮನೆ ಅಂತಂದ್ರೆ ಕಷ್ಟ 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 ಅದಿಕ್ಕೆ ಸುಮ್ನೆ ನೋಡಿದ್ರು ಈ ಕಾಲ್ದಾಗೆ ಮನೆ ಕೈ ಅವ್ರ ಅವ್ರ ಗಡಿ ಕೊಟ್ಟರೆ ಅವ್ರು ವಾಳ್ನೆ ಮಾಡ್ಕೊಂಡು ಹೋಗ್ತಾರೆ ಅದಕ್ಕೆ ಸುಮ್ನೆ ಏನ್ಕೆ ಅಂತ ಹೇಳ್ಬಿಟ್ಟಿ ಎಲ್ಲಾ ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸು ಅಂತಿದ್ರು ತಾಯಿ ನಮ್ ಸಾರ್ ನಿಜ ನಮ್ತಿರ ಬಿಡ್ತಿರೋ ಈ ಶುಕ್ರವಾರ ಬಂದ್ರೆ ನಮ್ಮ ಅಪ್ಪಂಗ ಇಪ್ಪತ್ನಾಕ್ ತುಂಬ ಇಪ್ಪತ್ತೈದು ಬೀಳುತ್ತೆ ಗೊತ್ತಾ ನೀವ್ ನಂಬ್ತೀರಾ ಇವಾಗ ನಾವು ನಾವೆಲ್ಲ ಬೂಟ್ ಇವಾಗ ನೋಡಿ ಹದಿನೈದು ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆ ಮದುವೆ ಅದು ನಾವ್ ಅವಾಗ ನಮ್ಮ ಇದ್ರಾಗೆ ಏನ್ ಒಳ್ಳೆ ವಯಸ್ ಬಿಡ್ರಿ ಇಪ್ಪತ್ತೈದು ಇಪ್ಪತ್ತೈದು ನೀವು ನಮ್ಮ ಅಪ್ಪ ನೋಡಿದಿರಲ್ಲ ಬೆಳ್ಳ ಬೆಳ್ಳಾವಿ ಸಂತೆಗೆಲ್ಲ ಓ ಅದೇ ಬೆಳ್ಳಾವಿ ಸಂತೆ ಅಲ್ಲ ಅಪ್ಪನ ನೋಡಿದಿರಲ್ಲ ಸುಣ್ಣ ಮಾಡ್ತಲ್ಲ ಸುಣ್ಣ ಹ ಹ ಹ ಅದೇ ಇದು ಇದೆಂತೋ ಅರುವಿ ಅರುವಿ ಮರ್ಕ ನೋಡ್ರಿ ನೋಡಿ ಬಿದ್ರೇನೋ ನೀವು ಹ್ಹಾ ಆಗಲ ಮರ್ಕ ಇಲ್ಲ ಇಲ್ಲ ಬಿದ್ರು ಅದೇ ಮಡಕೇ ಅದು ತುಂಗೆ ಮತರಲ್ಲ ಸುಣ್ಣ ಅಣ್ಣ ಅಲ್ಲ ವರ್ಷ ನಾನು ಕಾಣಿಸುತ್ತಾ ಆ ನಮ್ಮ ಅಪ್ಪಗೆ 25 ವರ್ಷ ನನಗೆ ಗೊತ್ತಾಗುತ್ತಾ ನೋಡ್ರಿ ನಮ್ಮ ಅಪ್ಪಗೆ 25 ವರ್ಷ ನನಗೆ 40 ನಾನು ಯಾರು ನನಗೆ ಸುಣ್ಣ ಮಾಡಿದ್ದಲ್ಲ ತಾತ್ನ ತಾತಂಗೆ ಓ ನಮ್ಮ ಸುಣ್ಣಂತ ಮಾರ್ತಾತಕ್ಕೆ ನಮ್ಮ ಅಪ್ಪನಿಗೆ ನಲ್ವತ್ತು ಇಪ್ಪತ್ತೈದು ವರ್ಷ ನನಗೆ ನಲವತ್ತಾರು ವರ್ಷ ಏನೋ ಒಂಚೂರು ವ್ಯತ್ಯಾಸ ಐತಾ ಇಬ್ರುಗೂನು ಅಲೋ ಸಮಯ ಯಾರು ನೀವು ನಾಗರಾಜು ಹಾಂ ಇದು ಇದು ಸುಣ್ಣ ಮಾರ್ತಿದ್ದಲ್ಲ ತಾತ ಆ ತಾತಗೆ ಆ ತಾತಂದ ಮದುವೆ ಹ್ಞೂ ಈ ಗುರುವಾರ ಅಯ್ಯೋ ಅಯ್ಯೋ ನೀವು ಅವ್ರ ಮ ಅವ್ರಿಗೆ ಏನಬೇಕು ಮಗಳಲ್ವ ನಾನು ಸರ್ ದೊಡ್ಡ ಮಗ ನಾಗರಾಜ ಮದುವೆ ಬಿಡಕ್ಕರು ಅವರಿಗೆ ಮದ್ವೆ ಮಾಡ್ತಾ ಇದ್ದೀನಿ ನೀನು ಓ ಯಾಕೆ ಅಮ್ಮನ ಇದು ಹಿಂಗಾಗಿ ನನ್ಗೆ ಇಗ್ಲಾಗ ಇನ್ನ ಸ್ವಲ್ಪ ದಿನ ಉಚ್ಚಿಡಿತೆ ಅಂತ ಜನ ಹೇಳಾರೋ ನಮ್ಗೆ ಏಯ್ ಓ ನಾಗರಾಜ್ ಇವ್ರೆ ತೊಳ ನಿಮ್ಮ ಇವ್ರೆ ನಾನ ಹುಚ್ಚ ಉಚ್ಚಿ ಇಡಿತಾಯ್ತೆ ಇರಲಿಲ್ಲ ಅಲ್ಲ ಸರ್ ನಮ್ಮ ಅಮ್ಮ ಮೊದಲೇంటి ತಿರಗಿದ್ರಲ್ಲ ಮೊದಲೇంటి ತಾತ ಇದು ಗೂರ್ ಅಂತ ತೊಳಟೆ ಕೆಮ್ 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 ರಾಜಕದ್ದು ಕ್ಯಾಕಲ್ಲ ಅದن ಮದ್ವೆ ಮರ್ತ್ಯ ಅಲ್ಲಾ ವಜ್ಜಿ ಗೂಡಜ್ಜಿ ಟಿ ಬಿ ಕಾಯಿಲೆ ನಾನು ಅದು ನಾನು ಇದೇನಪ್ಪ ಅಂತ ಈಗ ಸುಣ್ಣ ಮಾರ್ಗದ ಬೆಳ್ಳೆ ಅನ್ನೋತಿ ಗೊತ್ತಾದ ನನಗೆ ಇವನ ಅಮ್ಮ ನನಗ್ ಮೊದ್ಲು ನನ್ ಬುದ್ಧಿಗಾ ತೊಳ್ಕೊಂಡ ಹೆಂಗೋಪ್ಪ ನಾನು ತಾಯಿನ ನೀನ್ ತಾಯಿನ ಡಾಕ್ಟ್ರೇ ಎಲ್ಲಿದ್ದೀರಾ ಜಲ್ದಿ ಬನ್ನಿ ಮನೆಗೆ ರಾತ್ರಿ ಮಳೆಯಲ್ಲಿ ನೆನ್ ಬಂದ್ಬಿಟ್ಟಿತ್ತು ನೆನ್ ಬಂದ್ಬಿಟ್ಟಿದ್ರು ಈಗ ಕೆಮ್ಮು ನೆಗಡಿ ಜ್ವರ ಆಗ್ಬಿಟ್ಟಿ ಫುಲ್ಲು ಸುಸ್ತಾಗ್ಬಿಟ್ಟಿ ಬಿದ್ದೋಗ್ಬಿಟ್ಟೈತೆ ಜಲ್ದಿ ಮನೆ ಹತ್ರ ಬಂದ್ರಿ ಕಾರ್ ತಗೊಂಡ್ ಸೀದಾ ಬಂದ್ರಿ ಜಲ್ದಿ ಬಂದ್ರಿ ಲೇಟ್ ಮಾಡಕ್ ಹೋಗ್ಬೇಡ್ರಿ ಫುಲ್ ಸೀರಿಯಸ್ ಆಗ್ಬಿಡಿದ್ರಿ ನೆಗಡಿ ಕೆಮ್ಮು ಜ್ವರ ಆಗ್ಬಿಡಿ ಜಲ್ದಿ ಬಂದ್ರಿ ಬಂದ್ರಿ ವಿಶ್ ಯು ಹ್ಯಾಪಿ ಬರ್ತಡೆ ನರಸಿಂಹಣ್ಣ ಇಲ್ಲ ಬರ್ತಡೆ ಇಲ್ಲ ನಾನು ಹುಟ್ಟಿರೋ ದಿನಕ್ಕೇನೆ ಗೊತ್ತಿಲ್ಲ

ಎಲ್ಲಿದ್ದೀರಾ ಜಲ್ದಿ ಬನ್ನಿ ಮನೆಗೆ ರಾತ್ರಿ ಮಳೇಲಿ ನೆನ್ ಬಂದ್ಬಿಟ್ಟಿತ್ತು ನೆಂದ್ ಬಂದ್ಬಿಟ್ಟಿದ್ರೆ ಈಗ ಕೆಮ್ಮು ನೆಗಡಿ ಜ್ವರ ಆಗ್ಬಿಟ್ಟಿ ಫುಲ್ ಸುಸ್ತಾಗ್ಬಿಟ್ಟು ಬಿದೋಗ್ಬಿಡೈತೆ ಜಲ್ದಿ ಮನೆ ಹತ್ರ ಬಂದ್ರಿ ಕಾರ್ ತಗೊಂಡ್ ಸೀದಾ ಬಂದ್ರಿ ಜಲ್ದಿ ಬಂದ್ರಿ ಲೇಟ್ ಮಾಡಕ್ ಹೋಗ್ಬೇಡ್ರಿ ಫುಲ್ ಸೀರಿಯಸ್ ಆಗ್ಬಿಡೈತಿ ನೆಗಡಿ ಕೆಮ್ಮು ಜ್ವರ ಆಗ್ಬಿಡಿದೆ ಜಲ್ದಿ ಬಂದ್ರಿ ಬಂದ್ರಿ ಎಲ್ಲಿ ಬರ್ಬೇಕು ನಮ್ಮ ಬನ್ರಿ ಜಲ್ದಿ ಇಲ್ಲಿ

ಇದು ನನ್ ಮೊಬೈಲ್ ಹಾ ರಾತ್ರಿ ಮೊಬೈಲ್ ಮಳೆಲ್ ನೆನ್ಪ್ ಬಂದ್ಬಿಟ್ಟಿತಲ್ಲಾ ಯಾಕೋ ಕೆಮ್ಮು ನೆಗಡಿ ಜ್ವರ ಆಗ್ಬಿಟೈತೆ ಯಾಕೋ ಕೆಂಪು ಐತೆ ಬಂದು ಬಂದ್ ಇಂಗೇಶನು ಮಾತ್ರ ಕೊಡ್ಬಾರ್ರಿ ನನ್ ಮೊಬೈಲ್ಗೆ ಮಳೆಗಾದ್ರೆ ಬಂದಿತ್ತಲ್ಲಾ ಬಂದು ಬಂದ್ ಈಗ ಒಂದ್ ಅರ್ಧ ಗಂಟೆ ಗಾಡಿಗೆ ಬರ್ತೀನಿ ಗಾಡಿಗೆ ಬರ್ತೀನಿ ಏ ಹಲೋ ಹೇಳಿ ಸ್ವಾಮಿ ವಿಶ್ವ ಹ್ಯಾಪಿ ಬರ್ತ್ಡೇ ನರಸಿಂಹಣ್ಣ ಇಲ್ಲ ಬರ್ತಡೆ ಇಲ್ಲ ನಾನು ಹುಟ್ಟಿರೋ ದಿನಕ್ಕ ಗೊತ್ತಿಲ್ಲ ನನ್ಗೆ ಹುಟ್ಟಿದ ಗೊತ್ತಿಲ್ಲ ಬರ್ತಡೇ ಎಂದು ಮಾಡ್ಕೊಂಡಿಲ್ಲ ನಾವು ಹ್ಯಾಪಿ ಬರ್ತ್ಪಿ ಬರ್ಡೇ ಟು ಯು ಹ್ಯಾಪಿ ಬರ್ಡೇ ಹೇಳ್ತಿ ಯಾರು ಹುಚ್ಚಿಡದ್ಬಿಟ್ಟು ಇಷ್ಟ ಯಾರ ಇದು ಹುಡುಗಬಿಟ್ಟವನೇ హలో సాయంకాలిడా ఫుల్ పాలి నిన్గోకర నర్చికాల ఫుల్ పాలి మింగాలే జింగ్ జా జింగ్ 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 జా జింగ్ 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 జుంగ జింగాలె జింగ్ తింది కుడీ హుడ్గ్ పబ్బల్ డ్యాన్స్ ఆడనాడా

ಆದಷ್ಟು ಆರೋಗ್ಯದ ಕಡೆ ಗಮನ ಕೊಡಿ ಎಲ್ಲಾನ ಪುಣ್ಯ ಸ್ಥಳಕ್ಕೆ ಹೋಗಿ ಬನ್ನಿ ತಿಂದು ಖರ್ಚು ಮಾಡಬಹುದು ಪುಣ್ಯ ಸ್ಥಳಕ್ಕೆ ಹೋಗಿ ಬನ್ನಿ ಆರೋಗ್ಯ ಕೆಟ್ಟ ಹೋಗುತ್ತೆ ಆಮೇಲೆ ಇದು ಹೋಗುತ್ತೆ ಇನ್ನೊಂದು ಹೇಳ್ತಾರಲ್ಲ ಹಣ ನೀನು ಹುಡುಗಿಯರ್ ಜೊತೆ ಜಿಂಗಾಲೆ ಜಿನಕ ಜಿಂಗ ಜಿಂಗಾಲೆ ಜಿಂಗ್ ಜಿಂಗಾಲೆ ಜಿನಕ ಜಿಂಗ ಜಿಂಗಾಲೆ ಜಿಂಗ್ ಅಂತ ಆಡಲ್ವಾ

ಹಲೋ ಅಂಕಲ್ ಹೇಳಿ ಅಕ್ಕ ಹಲೋ अंकल ಹೇಳಿ ಅಕ್ಕ ಸರ್ ನಮಸ್ತೆ ಗುಡ್ ಮಾರ್ನಿಂಗ್ ಆ ಸರ್ ಲೈಫ್ ಅಲ್ಲಿ ಆರಾಮಾಗಿ ಇದ್ದೀರಾ ಬಳ್ಳಾಪುರ ಅಲ್ವಾ ಮಾತಾಡ್ತಿರೋದು ಆ ಆರಾಮ ಆರಾಮ ಬಳ್ಳಾಪುರ ಅವರ ಮಾತಾಡ್ತಿರೋದಲ್ವಾ ಓನ ಅಕ್ಕ ಸರ್ ಲೈಫ್ ಅಲ್ಲಿ ಚನಗಿದೀರಾ ಸರ್ ಆರಾಮಾಗಿದ್ದೀರಾ ಇದ್ದೀರಾ ಅಂತ ಹೇಳಿನಲ್ಲ ನಾವು ಆನೆ ಆರಾಮ ಇದೆ

ಮತ್ತೆ ಇನ್ನೇನ್ ಸರ್ ಲೈಫ್ ಅಲ್ಲಿ ಹೆಂಗ ಆರಾಮಾಗಿ ಇದು ನಾನು ಇದು ಹಾ ಹಾ ಸರ್ ಇನ್ನೇನ್ ಸರ್ સમાચાર? ನೀವು ಚೆನ್ನಾಗ್ ಮಾತಾಡ್ತೀರಾ ಸರ್ ಒಳ್ಳೆ ಚೆನ್ನಾಗ್ ಜೋಕ್ಸ್ ಎಲ್ಲಾ ಮಾಡ್ತೀರಾ ನಮ್ ನಾವು ನಿಮ್ಮ ಆಡಿಯೋಗಳಿಗೆಲ್ಲ ಫಿದಾ ಆಗಬಿಡಿದ್ದೀವಿ ಓ ಮತ್ತೆ ಇನ್ನೇನ್ ಸರ್ ನಿಮಗೆ ಮಕ್ಕಳು ಮದ್ವೆ ಮ್ಯಾರೇಜ್ ಅಲ್ಲಿ ಆಗಿದೆ ಸರ್ ಆಗಿದೆ